ಏನದು?
ಒಡೆಯ,
ಯಾರು
ಕೃಷ್ಣ ಬಲರಾಮರು ಬರ್ತಾ ಇದ್ದಾರೆ ಒಡೆಯ.
ಬಂದರೆ
ಬರುವಾಗ ಹಾಗೆ ಬರಲಿಲ್ಲ, ರಾಜ ರಜಕನನ್ನ ಕೊಂದ್ರು,
ಏನು? ರಾಜರಜಕರನ್ನು ಕೊಂದರೆ,
ಕುಬ್ಜೆ ಡೊಂಕನ್ನ ತಿದ್ದಿದ್ರು,
ಕುಬ್ಜೆಯ ಡೊಂಕನ್ನು ತೆತ್ತಿದರೆ,
ಕೋಲಾಪೀಡ ಆನೆಯನ್ನ ಮರ್ದಿಸಿದ್ರು, ಪೂಜಿಸಿಟ್ಟಂತ ಶಿವಧನಸ್ಸನ್ನ ಮುರಿದ್ರು.
ಆಮೇಲೆ ಈಗ
ಈಗೂ ಬರ್ತಾ ಇದ್ದಾರೆ ಒಡೆಯ.
ಬರ್ತಾ ಇದ್ದಾರೆ.
ದೂತಗಂಸನ ಹೃದಯ ಸ್ತಂಭಿಸ, ದೂತಗಂಸನ ಹೃದಯ ಸ್ತಂಭಿಸ, ಹೃದಯ ಸ್ತಂಭಿಸ. ಗೋವಳನು ವರ್ತಮಾನವ ಕೇಳಿ, ಗೋವಳನು ವರ್ತಮಾನವ ಕೇಳಿ, ಚಿತ್ತದಲ್ಲಿ ಕಡು ನೊಂದು, ಚಿತ್ತದಲ್ಲಿ ಕಡು ನೊಂದು, ವ್ಯರ್ಥ ಬರಿಸಿದ ಏಕೆ,
ವ್ಯರ್ಥ.
ಬರಿಸಿದ ಏಕೆ ಶಿವ ಶಿವ.
ಶಿವ ಶಿವ.
ಅದ್ಭುತ ವೃತ್ತಿ ನಡುಗುತ್ತಲಿರುವುದು, ವ್ಯರ್ಥ ಬರಿಸಿದೆ ಏಕೆ?
ಮಧುರಾ ಮಹೇಂದ್ರ ಕಂಸ, ಜಗಜಟ್ಟಿ ಜರಾಸಂಧನ ಅಳಿಯ ಜಗಮಲ್ಲ ಕಂಸ, ಹೇ ಭೋಜಕುಲಾಗ್ರಣಿ ಕಂಸ. ಹೀಗೆ ನೆಗಳತೆಗೆ ಪಾತ್ರರಾದಂತ ಕಂಸನ ಬದುಕಿನಲ್ಲಿ ಕ್ಷಣ ಕ್ಷಣಕ್ಕೂ ಕ್ಷಣ ಕ್ಷಣಕ್ಕೂ ಸೋಲು ಸೋಲು ಸೋಲು. ಕಾರಣ ಏನು ಕೇಳಿದ್ರೆ ಕೊಡಲಿ ಕಾವು ಕುಲಕ್ಕೆ ಮೃತ್ಯು ಎನ್ನುವಂತಹ ನೆಲೆಯಲ್ಲಿ ನನ್ನ ತಂಗಿ ದೇವಕಿಯಾಗಿ ಹೋದಳಲ್ಲ. ಅದೊಂದು ದಿನ ನನ್ನ ಚಿಕ್ಕಪ್ಪ ದೇವಕನ ಮಗಳಾದಂತಹ ದೇವಕಿಯನ್ನು ವಸುದೇವನಿಗೆ ಮದುವೆ ಮಾಡಿಕೊಟ್ಟು ವಿಜೃಂಭಣೆಯಿಂದ ರಥದಲ್ಲಿ ಕುಳ್ಳಿರಿಸಿಕೊಂಡು ರಥದ ಮೂಕೆಯಲ್ಲಿ ನಾನೇ ಕುಳಿತುಕೊಂಡು ಸಾಗುತ್ತಿರುವಂತಹ ಸಂದರ್ಭ ಅಂಬರದ ವಾಣಿ ಉಲಿಯುತ್ತಲ್ಲ, ಕಂಸ, ಯಾವ ನಿನ್ನ ತಂಗಿಯನ್ನು ಅತ್ಯಂತ ಮುದ್ದಿನಿಂದ ಕಾಣುತ್ತಾ ಇದ್ದೀಯೋ, ಮದುವೆ ಮಾಡಿಕೊಟ್ಟೆಯೋ, ಅದೇ ನಿನ್ನ ತಂಗಿಯ ಎಂಟನೇ ಗರ್ಭದಿಂದ ನಿನಗೆ ಮರಣ, ನಿನಗೆ ಮರಣ ಎನ್ನುವ ಹಾಗೆ
ಹ್ಮ್ ಹ್ಮ್
ಮರಣ ಭಯ ಯಾರನ್ನು ಬಿಡುತ್ತದೆ ಹೇಳಿ?
ಹ್ಮ್
ಆದ್ದರಿಂದ ಅವಳ ಕಬರಿಗೆ ಕೈ ಎತ್ತಿ ಅವಳನ್ನು ಕೊಲ್ಲಬೇಕು ಅಂತ ಮುಂದಾದೆ. ವಸುದೇವ ತಡೆದು, ಸ್ತ್ರೀ ಹತ್ಯೆ ಮಹಾಪಾತಕ, ನಿನ್ನ ಸಾವಿಗೆ ಕಾರಣರಾಗುವಂತ ಎಲ್ಲ ಮಕ್ಕಳನ್ನು ತಂದೊಪ್ಪಿಸ್ತೇನೆ ಅಂತ ಹೇಳಿದ. ಬಿಟ್ಟ ಹುಟ್ಟಿದಂತ ಆರು ಮಕ್ಕಳನ್ನು ತಂದೊಪ್ಪಿಸಿದ.
ಹ್ಮ್
ಎಳೆಯ ಹಸುಳೆಗಳು ನನಗೇನು ಮಾಡಿಯಾವು ಎನ್ನುವಂತಹ ನೆಲೆಯಲ್ಲಿ ಕಳುಹಿ ಕೊಟ್ಟೆ.
ಹ್ಮ್
ಆಗ ಬಂದ ನಾರದರು ಹೇಳಿದ್ದಾನು, ಒಂದು ಎಂಟಾಗಬಹುದು, ಎಂಟು ಒಂದಾಗಬಹುದು ಅಂತ ಹೇಳಿದರು.
ಹ್ಮ್ ಹ್ಮ್
ಅವರ ಮಾತನ್ನ ಕೇಳಿದಂತಹ ನಾನು ಆ ಆರು ಮಕ್ಕಳನ್ನು ತಂದು ಬಡಿದು ಬಡಿದು ಕೊಂದೆ. ಏಳನೇ ಗರ್ಭ ಜಾರಿ ಹೋಯಿತಂತೆ. ಎಂಟನೇದಾದಂತಹ ಹೆಣ್ಣು ಮಗುವಿನ ಕಾಲನ್ನು ಹಿಡಿದು ಬಂಡೆಗೆ ಅಪ್ಪಳಿಸಬೇಕು ಎನ್ನುವ ಹಾಗೆ ಮುಂದಾದಂತಹ ಸಂದರ್ಭದಲ್ಲಿ ಆ ಮಗು ನನ್ನಿಂದ ತಪ್ಪಿಸಿಕೊಂಡು ನನ್ನ ತಲೆಗೆ ತುಳಿದು, ಕಂಸ, ನಿನ್ನ ಕಂಟಲಲ್ಲಿ ಇಳಿಯುವಂತಹ ತುತ್ತಲ್ಲ ನಾನು, ನಿನ್ನನ್ನು ಕೊಲ್ಲುವಂತಹ ನಿನ್ನ ವೈರಿ ನಂದಗೋಕುಲದಲ್ಲಿ ಬೆಳೆಯುತ್ತಾ ಇದ್ದಾನೆ ಎನ್ನುವ ಹಾಗೆ ಅದನ್ನು ಕೇಳಿದಂತಹ ನಾನು ಅವರನ್ನು ಕೊಲ್ಲುವುದಕ್ಕಾಗಿ ಅದೆಷ್ಟು ಪ್ರಯತ್ನಗಳನ್ನು ಮಾಡಲಿಲ್ಲ.
ಹ್ಮ್ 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 ಹೌದೇ? ಹ್ಮ್
ಬಕ, ಪ್ರಲಂಬ, ಧೇನುಕ, ಪೂತನೆ ಮೊದಲಾದಂತಹ ಅನೇಕರನ್ನು ಕಳುಹಿಕೊಟ್ಟೆ.
ಹ್ಮ್
ಬಲು ಭಟರನ್ನು ಅಟ್ಟಿದರೂ ಸಹ ಸಾಧ್ಯವಾಗದೆ ಹೋಯಿತು.
ಹ್ಮ್ ಹ್ಮ್
ನನ್ನ ವೈರಿಯನ್ನು ಕೊಲ್ಲುವ ಹದನು ಹೇಗೆ ಅಂತ ಯೋಚನೆ ಮಾಡಿ ಸ್ವಕ್ಷೇತ್ರದಲ್ಲಿ ಫಲ ಹೆಚ್ಚು ಎನ್ನುವ ನ್ಯಾಯನ ಚದುರಂತಹ ಕ್ರೂರನ್ನ ಕಳುಹಿಕೊಟ್ಟೆ.
ಹ್ಮ್ ಹ್ಮ್ ಹ್ಮ್
ಬಂದ ವಾರ್ತೆ ಏನು? ಬಂದಂತಹ ಬಲರಾಮರು ಕುಬ್ಜೆ ಡೊಂಕನ್ನ ತಿದ್ದಿದರಂತೆ, ರಾಜರಜಕರನ್ನು ಕೊಂದು ಮುಗಿಸಿದರಂತೆ, ಕುವಲಯ ಪೀಠವನ್ನು ಕೊಂದು ಕಳೆದರಂತೆ, ಪೂಜೆಗೆ ಇರಿಸಲ್ಪಟ್ಟಂತಹ ಧನುಸ್ಸನ್ನು ಮುರಿದು ಕಡವಿ.
ಹ್ಮ್ ಹ್ಮ್
ಅದನ್ನು ಕೇಳುತ್ತಾ ಇದ್ದ ಹಾಗೆ ಗಗನ ಗೋಳಗಳೇ ನನ್ನ ತಲೆಯ ಮೇಲೆ ಬಿದ್ದಂತಹ ಅನುಭವ ಆಗುತ್ತದೆ. ಸಾವಿರ ಸಿಡಿಲುಗಳು ಬಡಿದಂತಹ ಅನುಭವ ಆಗುತ್ತಾ ಇದೆ ನನಗೆ.
ಹ್ಮ್
ಕಂಟೆದೆಯ ಗುಂಡಿಗೆ ಹೋದಂತಹ ಮಹಾಮಲ್ಲ ಕಂಸನ ಎದೆ ಬೆರೆದು ಹೋಳಾದಂತಹ ಅನುಭವ. ಛೇ ಛೇ, ವ್ಯರ್ಥ ಬರಿಸಿದನೇಕೆ?
ಹ್ಮ್
ದಾರಿಯಲ್ಲಿ ಹೋಗುತ್ತಿರುವಂತಹ ಮಾರಿಯ ಮೋರೆಗೆ ಆರತಿಯನ್ನು ಬೆಳಗ್ಗೆ ಮನೆಗೆ ಕರೆದು ತಂದ ಹಾಗಾಯಿತೆ ಹೇಗೆ?
ಆ
ಮನೆಗೆ ಮೃತ್ಯುವನ್ನೇ ಕರೆದು ತಂದ ಹಾಗಾಯಿತು ಹೇಗೆ? ಛೇ!
ಹ್ಮ್
ರಣದಿಶಾಪಟಮಲ್ಲ. ಈ ಕಂಸನ್ನು ಹೆದರಿಸುವವರು ಯಾರಿದ್ದಾರೆ?
ಹ್ಮ್
ನನಗೆ ಭಯವೇ ಭೀತಿಗೊಳ್ಳುತ್ತದೆ. ಎಲ್ಲ ಕಲ್ಪನೆ ಬಿಟ್ಟು ಬೇರೆ ಏನಲ್ಲ.
ಹ್ಮ್.
ಕೆಲವರೆಲ್ಲ ಕೃಷ್ಣನ ಕುರಿತಾಗಿ ಹಾಗೆ ಹೀಗೆ ಅಂತ ಹೇಳಿದ್ರಲ್ವೋ, ಆದ್ದರಿಂದ ಆ ಭಯ ಕ್ಷಣಕಾಲ ನಾನು ಆವರಿಸಿದ ಸುಳ್ಳಲ್ಲ. ಹೋಗ್ರಿ, ಗಮನಿಸ್ತಾ ಇದ್ದೇನೆ. ರಾತ್ರಿಯಾಗುತ್ತಾ ಬಂತು. ನಿದ್ದೆಗೆಟ್ಟರೆ ಬುದ್ಧಿ ಕೆಡುತ್ತದೆ, ಬುದ್ಧಿ ಕೆಟ್ಟರೆ ಕೆಲಸವೂ ಕೆಟ್ಟು ಹೋಗುತ್ತದೆ. ಆದ್ದರಿಂದ ಈ ಹೊತ್ತು ರಾತ್ರಿಯ ಕಾಲದಲ್ಲಿ ಚೆನ್ನಾಗಿ ನಿದ್ರೆಯನ್ನು ಮಾಡಿ ನಾಳೆ ಏನೆನ್ನುವುದು ನೋಡಿಕೊಳ್ತೇನೆ.